ಬೇಕು ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪ್ರಭಾಕರ ಭಟ್ಟನಿಗೆ, ಪ್ರಭಾಕರ ಭಟ್ಟನಿಗೆ, ಮಹಿಳೆಯರನ್ನು ಅವಮಾನ ಮಾಡಿ ಮಾತನಾಡಿದ ಪ್ರಭಾಕರ ಭಟ್ಟನಿಗೆ ಬೇಕೇ ಬೇಕು. ತಹಸೀಲ್ದಾರ್ ಸಾಹೇಬರಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಇಳಕಲ್ ನಗರದ ಮುಸ್ಲಿಂ ಬಾಂಧವರ ಪರ ಪರವಾಗಿ ನಮ್ಮ ಮಹಿಳಾ ಒಂದು ಒಕ್ಕೂಟವು ಇಂದು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದೆ. ಆ ಮನವಿ ಪತ್ರವನ್ನು ಓದಿ ತಮಗೆ ಕೊಡಲತಾ ಕೊಡಲಾಗ್ತಾ ಇದೆ. ತಾವು ಸರ್ಕಾರಕ್ಕೆ ಕಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಪರಮ ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. ಇಂದಿನ ವಿಷಯ ಮುಸ್ಲಿಂ ಸಮುದಾಯದ ಮಹಿಳೆಯರ ಬಗ್ಗೆ ಹಗುರವಾಗಿ ಮತ್ತು ಅವಹೇಳನವಾಗಿ ಮಾತನಾಡಿದ ಕಲ್ಲಡ್ಕ ಪ್ರಭಾಕರ್ ಭಟ್ ನನ್ನು ಗಡಿಪಾರು ಮಾಡುವ ಕುರಿತು. ಮಾನ್ಯರೇ, ಶ್ರೀರಂಗಪಟ್ಟಣದ ಹನುಮ ಜಯಂತಿಯ ಯಾತ್ರೆಯ ಸಂದರ್ಭದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಕಲ್ಲಡ್ಕ ಪ್ರಭಾಕರ್ ಭಟ್ ಎಂಬಾತನು
ಆಯ್ತು ಆಯ್ತು.
ಮುಸ್ಲಿಂ ಮಹಿಳೆಯರಿಗೆ ಅಸಂವಿಧಾನಿಕವಾಗಿ ಹಾಗೂ ಹಗುರವಾಗಿ ಅಶ್ಲೀಲ ಅವಹೇಳನಕಾರಿ ಮಾತುಗಳನ್ನಾಡಿರುವುದು ಇಡೀ ಮುಸ್ಲಿಂ ಜನಾಂಗಕ್ಕೆ ನೋವನ್ನುಂಟು ಮಾಡಿದೆ. ಇಳಕಲ್ ತಾಲೂಕಿನ ಸಮಸ್ತ ಜನತೆಗೆ ಇದನ್ನು ತೀವ್ರವಾಗಿ ಖಂಡಿಸುತ್ತಿದ್ದಾರೆ. ಪ್ರತಿ ಬಾರಿ ಮುಸ್ಲಿಂ ಸಮುದಾಯವನ್ನು ಗುರಿ ಗುರಿಯಾಗಿಸಿಕೊಂಡು ಸಮುದಾಯದ ಜನತೆಗೆ ಮಹಿಳೆಯರ ವಿರುದ್ಧ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡುತ್ತಿರುವ ಈ ಕಲ್ಲಡ್ಕ ಪ್ರಭಾಕರ್ ಭಟ್ನನ್ನು ಈವರೆಗೆ ಬಂಧಿಸದೇ ಇರುವುದು ವಿಪರ್ಯಾಸ. ವಿಶೇಷವಾಗಿ ಅಲ್ಪಸಂಖ್ಯಾತ ಮುಸ್ಲಿಂ ಮಹಿಳೆ ಹಿಂದುಳಿದ ಮಹಿಳೆಯರ ಪರವಾಗಿ ಸಹಾನುಭೂತಿ ತೋರಿಸಿದ ರಾಜ್ಯ ಸರ್ಕಾರ ಇಂದು ಕೇವಲ ಮೂಕ ಪ್ರೇಕ್ಷಕ ಮೂಕ ಪ್ರೇಕ್ಷಕವಾಗಿದೆ. ಅವಹೇಳನಕಾರಿ ಮಾತನಾಡಿದ ಕಲ್ ಕಲ್ಲಡ್ಕ ಪ್ರಭಾಕರ್ ಭಟ್ ಈ ಹಿಂದೆ ಎಷ್ಟೋ ಬಾರಿ ಹಿಂದೂ ಮಹಿಳೆಯರಿಗೂ ಅವಮಾನ ಮಾಡಿದ್ದಾರೆ. ಮುಸ್ಲಿಂ ಹುಡುಗರು ಸೆಂಟು ಹಾಕಿಕೊಂಡರೆ ಹಿಂದೂ ಹುಡುಗಿಯರು ಅವರ ಹಿಂದೆ ಓಡಿ ಹೋಗುತ್ತಾರೆ ಅನ್ನುವ ಅಸಭ್ಯ ಹೇಳಿಕೆ ನೀಡಿದ್ದಾರೆ.
ಇನ್ನು ಕ್ರಿಶ್ಚಿಯನ್ ಮಹಿಳೆಯರಿಗೂ ಅವಮಾನಿಸಿದ್ದಾರೆ. ಅವರ ಸೇವೆಗಳನ್ನು ಕುರಿತು ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಸ್ತ್ರೀ ವಿರೋಧಿಯಾಗಿರುವ ಈ ವ್ಯಕ್ತಿಗೆ ವ್ಯಕ್ತಿಯು ಇಡೀ ಮಹಿಳೆಯ ಮಹಿಳಾ ಸಮುದಾಯವನ್ನು ಅವಮಾನಿಸಿದ್ದಾನೆ. ಮಸೀದಿ ದರ್ಶನಕ್ಕೆ ಹೋದ ಸಹಧರ್ಮೀಯ ಮಹಿಳೆಯರಿಗೂ ಅಶ್ಲೀಲವಾದ ಮಾತುಗಳನ್ನು ಆಡಿದ್ದಾನೆ. ಇವರದು ಚುನಾವಣೆ ದಿನಗಳು ಹತ್ತಿರ ಬರುತ್ತಿದ್ದಂತೆ ಕೋಮು ಬೀಜ ಬಿತ್ತುವ ಹುನ್ನಾರಾಗಿದ್ದಾನೆ. ಇಂಥವರ ಕೊಳಕು ಮಾತುಗಳನ್ನು ಮಾತುಗಳು ಆ ವ್ಯಕ್ತಿಯ ಸಂಸ್ಕಾರವನ್ನು ಸೂಚಿಸುತ್ತವೆ. ಮುಸ್ಲಿಂ ಮಹಿಳೆಯರಿಗೆ ಯಾರೂ ದಾರಿ ತೋರಿಸುವ ಅವಶ್ಯಕತೆ ಇಲ್ಲ. ಹದಿನಾಲ್ಕು ನೂರು ವರ್ಷಗಳ ಹಿಂದೆಯೇ ಮಹಿಳೆಯರ ಸ್ಥಾನಮಾನ ಹಾಗೂ ಹಕ್ಕುಗಳನ್ನು ಇಸ್ಲಾಂ ಧರ್ಮ ಎತ್ತಿ ತೋರಿಸಿದೆ. ಸರ್ಕಾರದ ಇಂತಹ ಅನ ಅಯೋಗ್ಯ ಅನಾಗರಿಕ ಕಲ್ಲಡ್ಕ ಪ್ರಭಾಕರ್ ಭಟ್ನ ವಿರುದ್ಧ ಜಾಮೀನು ರಹಿತ ಕೇಸು ದಾಖಲಿ ದಾಖಲಿಸಿ ಗಡಿಪಾರು ಮಾಡಬೇಕು. ಈ ಹಿಂದೆ ಹಿಂದೆಂದೂ ಈ ರೀತಿ ನೀಚ ಹೇಳಿಕೆಗಳಿಂದ ಇವನ ಮೇಲೆ ಹಲವಾರು ಕೇಸುಗಳು ದಾಖಲಾಗಿದ್ದರೂ ಈತ ಬುದ್ಧಿ ಕಲಿತಿರುವುದಿಲ್ಲ. ಈತನ ಈ ಕೃತ್ಯಗಳಿಗೆ ಇವನನ್ನು ರೌಡಿ ಶೀಟ್ ಶೀಟರ್ ಎಂದು ಪರಿಗಣಿಸಿ I P C eighteen sixty, three fifty four, two ninety four, five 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 zero nine, five zero six, fifteen fifteen one fifty three A, two ninety five, two ninety five A, two ninety eight ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಮಹಿಳೆಯರಿಗೆ ಮತ್ತು ಸಾರ್ವಜನಿಕರಿಗೆ ರಕ್ಷಣೆ ಕೊಡಬೇಕು. ಹಾಗೂ ಈ ನೀಚ ವ್ಯಕ್ತಿ ಇನ್ನು ಮುಂದೆ ಬಹಿರಂಗ ಸಭೆ ಸಭೆಯಲ್ಲಿ ಕಾಣಿಸಿಕೊಳ್ಳದಂತೆ ನೋಡಿಕೊಳ್ಳಕೊಳ್ಳಲು ಸರ್ಕಾರಕ್ಕೆ ಈ ಮೂಲಕ ಆಗ್ರಹಪಡಿಸುತ್ತೇನೆ.
एक दो उनको निकाल के।
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
हमारी मांगे पूरी करो, हमारी मांगे पूरी करो।